ಹಾಂ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡ್ತೀನಿ. ಹಾಂ ಫ್ರೆಂಡ್, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಏನು ಅಭಿಮಾನಿ, ಶಿವರಾಜ್ ಕುಮಾರ್ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೇಗೆ ಅಂದರೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಹತ್ತತ್ರ ಶೂಟಿಂಗ್ ಮಾಡಿ 4 ತಿಂಗಳಾಯಿತು. 4 ತಿಂಗಳ ನಂತರ ಒಂದು ಸಹ ಶೂಟಿಂಗ್ ಆಗಿಲ್ಲ. ಅದು ನಿಮ್ಮ ಕಾರಣ ಗೊತ್ತೇ ಇದೆ. ಅವರ ಕ್ಯಾನ್ಸರ್ಗಾಗಿ ಅಮೇರಿಕಕ್ಕೆ ಚಿಕಿತ್ಸೆಗೆ ಹೋಗಿದ್ರು. ಇನ್ನು ಎಲ್ಲ ಗುಣಪಡಿಸ್ಕೊಂಡು ಮತ್ತೆ ಅವರು ರೆಸ್ಟಲ್ಲಿದ್ದು ಈಗ ಸ್ವತಃ ಶಿವರಾಜ್ ಕುಮಾರ್ ಅವರೇ ಏನು ತಿಳಿಸ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸಮಾರಂಭ ಉದ್ಘಾಟನೆ ಸಮಾರಂಭದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರೇ ತಿಳಿಸ್ತಾರೆ, ನಾಳೆಯಿಂದ ನಾನು ಶೂಟಿಂಗ್ ಹೋಗ್ತಾ ಇದ್ದೀನಿ ಅಂತ. ಫ್ರೆಂಡ್, ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ನಾಳೆಯಿಂದ ಶೂಟಿಂಗ್ಗಳಲ್ಲಿ ಭಾಗಿಯಾಗ್ತಾರೆ ಅಂತಲೇ ಹೇಳ್ಬೋದು. ಮೊದಲಿಗೆ ರಾಮ್ ಚರಣ್ ಅವರು ತೆಲುಗಿನಲ್ಲಿ ರಾಮ್ ಚರಣ್ ಅವರ ಜೊತೆ ಮಾಡ್ತಿರುವಂಥ ಚಿತ್ರಕ್ಕೆ ನಾನು ಭಾಗಿಯಾಗ್ತೀನಿ, 5ನೇ ತಾರೀಕು ಏನೋ ಭಾಗಿಯಾಗ್ತಾರಂತೆ ಈ ಚಿತ್ರ ಶೂಟಿಂಗ್ಗೆ. ನಂತರ ಕನ್ನಡ ಚಿತ್ರಗಳಲ್ಲಿ ಸಾಕಷ್ಟು ಇದಾವಲ್ಲ, ಈಗ ದೋಸ್ತು ಭಾಗ 2 ಆಗಿರ್ಬೋದು, ಆನಂದ್ ಆಗಿರ್ಬೋದು, ಉತ್ತರಾಖಂಡ, ಈ ಥರ ಚಿತ್ರಗಳು ಸಾಲು ಸಾಲಾಗಿ ಶಿವರಾಜ್ ಕುಮಾರ್ ನಟನೆಯಾದಂಥ ಚಿತ್ರಗಳು ಸಾಲು ಸಾಲಾಗಿ ಬರ್ತಾ ಇದ್ದಾವೆ. ಸದ್ಯಕ್ಕೆ ಈಗ ಶೂಟಿಂಗ್ ಅವರು ಭಾಗಿಯಾದ ನಂತರ ಅವರೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ನಾನು ಹೆಂಗೆ ಎನರ್ಜಿಯಾಗಿ ಬರ್ತಾ ಇದ್ದೀನಿ, ನಾನು ಯಾವುದೇ ಥರ ಇಲ್ಲಿ ಬೂಸ್ಟ್ ಇನ್ನೂ ಜಾಸ್ತಿ ಎನರ್ಜಿಯಾಗಿ ನಾನು ಬರ್ತಾ ಇದ್ದೀನಿ, ಡಬಲ್ ಧಮಾಕನೆ ಅಂತಲೇ ಹೇಳ್ತಾ ಇದ್ದಾರೆ ಅವರು. ಶಿವರಾಜ್ ಕುಮಾರ್ ಫುಲ್ ಎನರ್ಜಿಯಾಗಿ ನಾನು ಶೂಟಿಂಗ್ ಮಾಡ್ತೀನಿ, ಡಬಲ್ ಆಗಿ ಶೂಟಿಂಗ್ ಮಾಡ್ತೀನಿ ಅಂತ ತಿಳಿಸ್ತಾ ಇದೆ. ಹ್ಯಾಟ್ರಿಕ್ ಹೀರೋ ಅಭಿಮಾನಿಗಳಿಗೆ ಇದೊಂಥರ ಸಂತಸದ ಹಬ್ಬ ಅನ್ಬೋದು. ಯಾಕೆಂದರೆ ಶೂಟಿಂಗು ಯಾವುದೇ ಮಾಹಿತಿ ಇತ್ತೀಚೆಗೆ ಇರಲಿಲ್ಲ. ಸದ್ಯಕ್ಕೆ ಈಗ ಶೂಟಿಂಗ್ ನಡೆಯೋದ್ರಿಂದ ಅವರ ಚಿತ್ರಗಳು ಆದಷ್ಟು ಬೇಗ ಬಿಡುಗಡೆ ಆಯ್ತವೆ. ಸದ್ಯಕ್ಕೆ 45, ಅರ್ಜುನ್ ಜನ್ಯ ನಿರ್ದೇಶನದ 45 ಚಿತ್ರ ಕೆಲವೇ ತಿಂಗಳಲ್ಲಿ ಅದು ಬಿಡುಗಡೆಯಾಗಿ ಸಿದ್ಧವಾಗಿದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಶಿವರಾಜ್ ಕುಮಾರ್ ಅವರ ಏನು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಈಗ ಸದ್ಯಕ್ಕೆ ತೆಲುಗು ಫಿಲಮ್ನಲ್ಲಿ ಭಾಗಿಯಾಗ್ತೀವಿ, ನಂತರ ಚಿತ್ರ ಎಲ್ಲ ಚಿತ್ರಗಳಿಗೆ ನಿಂತಿರುವಂಥ ಚಿತ್ರಗಳಿಗೆ ನಾವು ಭಾಗಿಯಾಗ್ತೀವಿ ಅಂತ ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇಷ್ಟು ನಿಮಗೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಒಟ್ಟಿನಲ್ಲಿ ಸಂತಸದ ಸುದ್ದಿ ಅಂತಲೇ ಹೇಳ್ಬೋದು, ಖುಷಿ ವಿಷಯನೇ ಹೇಳ್ಬೋದು ಅಭಿಮಾನಿಗಳಿಗೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಶೂಟಿಂಗ್ ನಾಳೆಯಿಂದನೇ ಅವರು, ಅಂದರೆ ಸೋಮವಾರದಿಂದನೇ ನಾನು ಶೂಟಿಂಗ್ ಭಾಗಿಯಾಗ್ತೀನಿ ಅಂತ ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ ಅಂತಲೇ ನಾನು ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಶಿವರಾಜ್ ಕುಮಾರ್ ಅಭಿಮಾನಿಗಳೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ. ಭೈರತಿ ರಣಗಲ್ ಅವರು ಅದ್ಭುತವಾದ, ಇವರು ಅಮೆರಿಕದಲ್ಲಿ ಇದ್ದಲ್ಲಿ ಭೈರತಿ ರಣಗಲ್ ಅದ್ಭುತವಾದ ಕಲೆಕ್ಷನ್ ಮಾಡಿ ಮುನ್ನುಗ್ಗಿದೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಬಂದ ನಂತರ ನೆಕ್ಸ್ಟ್ ಸಿನಿಮಾನೇ 45, ಅದು ಸಹ ಅದ್ಭುತವಾಗಿ ಗೆಲ್ಲಿಸ್ಕೊಡಿ ಅಭಿಮಾನಿಗಳಿಗೆ ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟು ಅದು ಮುಗಿದ ನಂತರ ಯಾವ ಫಿಲಮ್ ಇವ್ರು ಕೈ ಎತ್ಕೊತಾರೆ ಅಂತ ನೋಡಬೇಕು. ಇಲ್ಲ ದೋಸ್ತು ಭಾಗ 2 ತಗೊಂತಾರೋ, ಆನಂದ್ ತಗೊಂತಾರೋ, ಅಥವಾ ಉತ್ತರಾಖಂಡ ತಗೊಂತಾರೋ, ಇನ್ನು ಸದ್ಯದಲ್ಲೇ ಇಷ್ಟು, ಇನ್ನು ಸ್ವಲ್ಪ ದಿನಗಳಲ್ಲೇ ಅನೌನ್ಸ್ ಆಗುತ್ತೆ ಯಾವ ಚಿತ್ರ ಮೊದಲೇ ನೆಕ್ಸ್ಟ್ ಚಿತ್ರ ಯಾವ್ದು ಬರುತ್ತೆ. 45 ಆದ ನಂತರ, ಅರ್ಜುನ್ ನಿರ್ದೇಶನ ನಂತರ ಯಾವ ಫಿಲಮ್ ನೆಕ್ಸ್ಟ್ ಬರುತ್ತೆ ಅನ್ನೋದೇ ಸ್ವಲ್ಪ ದಿನಲ್ಲೇ ನಾವು ನೋಡ್ಬೋದು. ಒಟ್ಟಿನಲ್ಲಿ ಒಂಥರ ಶಿವರಾಜ್ ಕುಮಾರ್ ಅಭಿಮಾನಿಗಳು ಖುಷಿ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.